ಪ್ರತಿಯೊಂದು ವಿಡಿಯೋದಲ್ಲೂ ಫಿಫ್ಟಿ ಪರ್ಸೆಂಟ್ ವಿಡಿಯೋ ಇದ್ರೆ ಫಿಫ್ಟಿ ಪರ್ಸೆಂಟ್ ಆಡಿಯೋ ಇರುತ್ತೆ. ಈ ವಿಡಿಯೋ ಸ್ವಲ್ಪ ಡಿಫ್ರೆಂಟ್, ಯಾಕಂತಂದ್ರೆ ಇವು ಆ ವಾತಾವರಣದಲ್ಲಿ ಟ್ರೂ ಆಗಿ ರೆಕಾರ್ಡ್ ಆಗಿರುವಂತ ಸೌಂಡ್ ನೀವು ಕೇಳಿಸ್ಕೊತೀರ, ಈವನ್ ದೋ ನನ್ನ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕೊಟ್ಟರು ಸಹ. ಸೊ ಹಂಗಾಗಿ ನನ್ನ ಪರ್ಸನಲ್ ರಿಕ್ವೆಸ್ಟ್ ಇದು, ದಯವಿಟ್ಟು ಹೆಡ್ಫೋನ್ಸ್ ಹಾಕೊಂಡು ಈ ವಿಡಿಯೋನ ನೋಡಿ.
ಫ್ರೆಂಡ್ಸ್, ಚಿಕ್ಕ ವಯಸ್ಸಿಂದ ನಾವೆಲ್ಲ ಏನು ಅನ್ಕೊಂಡಿದೀವಿ, ಸ್ಕೂಲ್ ಒಂದೇ ನಮಗೆ ಒಳ್ಳೆ ದಾರಿ, ಎಲ್ಲದಕ್ಕೂ ಅದೊಂದೇ ದಾರಿ ತೋರಿಸುವಂಥದ್ದು ಅಂತ ಅನ್ಕೊಂಡಿದ್ವಿ. ಇಲ್ಲೊಬ್ಬ ವ್ಯಕ್ತಿ ಹೇಳ್ತಿದ್ದಾನೆ, ಈ ಸ್ಕೂಲು ಅಥವಾ ಎಜುಕೇಷನ್ ಸಿಸ್ಟಮ್ ಏನಿದೆ ಅದು ನಮ್ಮನ್ನೆಲ್ಲನೂ ಹಾಳು ಮಾಡ್ತಿದೆ ಅಂತ. ಯಾಕೆ ಅನ್ನೋದು ಅವ್ರ ಮಾತಲ್ಲೇ ಕೇಳಿ. ಆ ವ್ಯಕ್ತಿ ಅವ್ರ ಮಕ್ಕಳನ್ನ ಸ್ಕೂಲಿಗೆ ಹೋಗೋದನ್ನ ನಿಲ್ಲಿಸಿದ್ದಾರೆ. ಅವ್ರ ಮಕ್ಳೇನಿದ್ದಾರೆ ಸ್ಕೂಲ್ಗೆ ಹೋಗದೆ ಏನು ಮಾಡ್ತಿದ್ದಾರೆ, ಅವ್ರ ಜೀವನನ ಯಾವ ರೀತಿ ಕಟ್ಕೊಳ್ತಿದ್ದಾರೆ ಅನ್ನೋದನ್ನು ನೀವೇ ನೋಡಿ. ಬಟ್ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ, ಇವತ್ತು ನಮಗೆ ಎಜುಕೇಷನ್ ಸಿಸ್ಟಮ್ ಅಂತೂ ನಡೀತಿಲ್ಲ, ಎಕ್ಸಾಮಿನೇಷನ್ ಸಿಸ್ಟಮ್ ನಡೀತಿದೆ. ಕೇವಲ ಎಕ್ಸಾಮ್ಸಿಗಷ್ಟೇ ಪ್ರಿಪೇರ್ ಮಾಡ್ತಿದ್ದಾರೆ ಹೊರತು ನಮಗೆ ನಾಲೆಜ್ ಕೊಡಬೇಕು, ಮುಂದಿನ ಪೀಳಿಗೆಯನ್ನು ಬೆಸ್ಟಾಗಿ ರೆಡಿ ಮಾಡಬೇಕು ಅನ್ನೋ ಯೋಚನೆಗಳಂತೂ ಡೆಫಿನೆಟ್ಲಿ ಇಲ್ಲ. ಒಂದು ವಿಷಯ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ ವಿಷಯನ. ಪ್ರಪಂಚದಲ್ಲಿ ಎಷ್ಟೋ ಇನ್ವೆನ್ಷನ್ಸ್ ಆಗಿದೆ, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಇನ್ವೆನ್ಷನ್ಸ್ ಸ್ಕೂಲ್ಗೆ ಹೋಗದೆ ಇರೋರು, ಕಾಲೇಜ್ಗೆ ಹೋಗದೆ ಇರೋರೇ ಮಾಡಿದ್ದಾರೆ. ಸೊ ಅಲ್ಲಿಗೆ ನೀವು ಅರ್ಥ ಮಾಡ್ಕೊಳ್ಳಿ, ನಾಲೆಜ್ ಅನ್ನೋದು ಹೆಂಗಾದರೂ ತಗೋಬೋದು, ಯಾವ ರೀತಿಯಲ್ಲಾದರೂ ತಗೋಬೋದು. ಅದಕ್ಕೆ ಸ್ಕೂಲು, ಒಂದು ಸಿಸ್ಟಮು, ಒಂದು ವಿಧಾನ, ಒಂದು ವಿಧಿ ಅಂತ ಏನು ಇರಲೇಬೇಕಂತಿಲ್ಲ. ಸೊ ಈ ವಿಷಯನ ನೆನ್ಪಿಟ್ಕೊಳ್ಳಿ. ನಮ್ಮ ಜೀವನಕ್ಕೆ ಕಂಪೇರ್ ಮಾಡಿದ್ರೆ ಡಿಫ್ರೆಂಟ್ ಆಗಿ ಇವರು ಬದುಕನ್ನ ಹೇಗೆ ಕಟ್ಕೋತಿದ್ದಾರೆ ಅನ್ನೋದನ್ನ ನೀವೇ ನೋಡಿ.
ನೀವೇನು ಓದಿದ್ದೀರಾ
ನೀವು ಎಷ್ಟು ಕೆಟ್ಟಿದ್ದೀರಿ ಅಂತ ಕೇಳ್ದಂಗೆ ಆಯ್ತು ಈ ಪ್ರಶ್ನೆ. ಆ, ಓದಿರೋ ವಿಚಾರ ಎಲ್ಲರೂ ತಿಳ್ಕೊಂಡಂಗೆ ಫಾರ್ಮಲ್ ಎಜುಕೇಶನ್ ಓದೋದು ಅಂತಂದ್ರೆ ನಾವು ಎಷ್ಟು ಆಳ ಆಗಕ್ಕೆ ಬೇಕೋ ಅದೆಲ್ಲ ಅಲ್ಲೇ ಆಗಂಥದ್ದು.
ಸರ್? ಈಗ ತುಂಬಾ ಜನ ಓದಿದ್ರೆ ಉದ್ಧಾರ ಆಗ್ತಾರೆ ಅಂತಿದ್ದಾರೆ, ನೀವು ನೋಡಿದ್ರೆ ಹಿಂಗ್ ಅಂತಿದಾರಲ್ಲ, ಯಾಕೆ ಹಿಂಗೆ?
ಹೌದು, ಓ- ಓ- ಓದಿ ಏನು ಉದ್ಧಾರ ಆಗಿದ್ದಾರೆ, ಯಾರಿಗೆ ಅನುಕೂಲ ಆಗಿದೆ? ಎಲ್ಲರೂ ಕಂಪ್ನಿಗಳನ್ನ ಉದ್ಧಾರ ಮಾಡ್ಲಿಕ್ಕೆ ಗುಲಾಮ್ಗಿರಿ ಕೆಲಸ ಮಾಡ್ಲಿಕ್ಕೆ ಮಾತ್ರ ಉಪಯೋಗ ಆಗ್ತದೆ. ನಾವು ಸ್ವತಂತ್ರವಾಗಿ ಸ್ವಾವಲಂಬನೆಯಿಂದ ಜೀವನ ಮಾಡೋದು ಅನ್ನೋದು ಅಲ್ಲಿ ಸಾಧ್ಯ ಇಲ್ಲದ್ದು. ನಿಮ್ಮ ಇಡೀ ಜೀವನ ಕ್ರಮ, ನಿಮ್ಮ ಜೀವನನೇ ಕಂಪ್ನಿಗಳು ಕಂಟ್ರೋಲಲ್ಲಿ, ಸೂತ್ರಧಾರಿಗಳು ಇದ್ದಂಗೆ ಅವರು ಕಂಟ್ರೋಲ್ ಮಾಡ್ತಿರ್ತಾರೆ, ನಿಯಂತ್ರಣ ಮಾಡ್ತಿರ್ತಾರೆ. ನೀವು ಗೊಂಬೆ ಇದ್ದಂಗೆ, ಅವ್ರು ಹೆಂಗ್ ಆಟ ಆಡಿದ್ರೆ ಹಂಗ ನಿಮ್ದು ನಡೀತಾ ಇರುತ್ತೆ ಜೀವನ. ಆ ಆ ಥರ ಕಂಪ್ನಿಗೆ ಅನುಕೂಲವಾಗಿ ಜೀವನ ಮಾಡಿ ನೀವು ಅದು ಏನು ಉದ್ಧಾರ ಆಗೋದು ಅನ್ನೋದು ಅಲ್ಲಿದೆ. ಎಲ್ಲ ಸಮಸ್ಯೆಗಳು ಅನುಭವಿಸ್ತಿದ್ದೀರಿ. ಆ ಒತ್ತಡದ ಜೀವನ, ಕಷ್ಟಪಟ್ಟು ಒದ್ದಾಡಿ ಜೀವನ ಮಾಡೋ ಪರಿಸ್ಥಿತಿ ಯಾಕೆ ಬಂದಿದೆ?
ನಿಮ್ಮ ಮಕ್ಕಳನ್ನ ಕೂಡ ನೀವು ಓದ್ಸಕ್ ಹೋಗಲ್ವಾ? ಅಂದ್ರೆ ಸಮಾಜ ಎಲ್ಲ ಈಗ ಬೇರೆ ದಿಕ್ಕಿನಲ್ಲಿ ಹೋಗ್ತದೆ. ನೀವು ಅಂದ್ರೆ ಅವ್ರಿಗೆ ಯಾವತ್ತು ಕ್ವಶನ್ ಕೇಳಿಲ್ಲ, ನಿಮ್ಮ ಮಕ್ಕಳಾಗ್ಲಿ ನಮ್ಮನ್ನ ಯಾಕೆ ಸ್ಕೂಲಿಗೆ ಕಳಿಸ್ತಿಲ್ಲ ಅಥವಾ ನಾವು ಹೋಗ್ಬೇಕು ಅನ್ಕೋತಿದೀವಿ ಅನ್ನೋ ರೀತಿ ಯಾವ್ದು ಪ್ರತಿ ಪ್ರಶ್ನೆಗಳು ಬರ್ಲಿಲ್ವಾ ನಿಮ್ಗೆ ಅಂತ?
ಈಗ ಈ ಪ್ರತಿಯೊಂದು ಒಳ್ಳೇದು ಕೆಟ್ಟದ್ದು ಎಲ್ಲ ಚರ್ಚೆ ಮಾಡಿ ನಿರ್ಣಯ ತಗೊಳ್ಳೋದ್ರಿಂದ ಆ ಪ್ರಸಂಗನೇ ಬರೋದಿಲ್ಲ. ಈಗ ಮೊದಲು ಯಾಕೆ ಓದ್ಬೇಕು ಅನ್ನೋದು ನನ್ನ ಪ್ರಶ್ನೆ. ನೀನ್ ನೀನ್ ಉತ್ತರ ಕೊಡಿ. ಯಾವುದಕ್ಕಾಗಿ ಓದ್ಬೇಕು? ನೀವು ಓದಿರೋದ್ರಲ್ಲಿ ನಿಜವಾಗ್ಲೂ ನಿಮ್ ಜೀವನದಲ್ಲಿ ಎಷ್ಟ್ರ ಮಟ್ಟ ಉಪಯೋಗ ಆಗ್ತಿದೆ? ಆ ಓದೋ ಕ್ರಮದಲ್ಲಿ ನೀವು ಅರ್ಧ ಜೀವನ ನಿಮ್ದು ಕಳ್ಕೊಂಡ್ಬಿಡ್ತೀರಿ ಬರೀ ಓದ್ ಹೆಸ್ರ ಮೇಲೆ. ಅಷ್ಟೆಲ್ಲ ಓದಿ ಎಲ್ಲ ಹಿಂದಕ್ಕೆ ತಿರುಗಿ ನೋಡಿದ್ರೆ ಅದರಲ್ಲಿ ನಿಮ್ಗೆ ಬಳಕೆ, ನಿಮ್ಗೆ ಏನಾದ್ರು ಉಪಯೋಗ ಆಗ್ತಿದೆ ಜೀವನದಲ್ಲಿ, ಏನ್ ಮಾಡಕತ್ತೀರಿ ಅಂತ ಸರಿಯಾಗಿ ವಿಚಾರ ಮಾಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಎಲ್ಲಾ ರಂಗದಿಂದ ಬರ್ತಿರ್ತಾರೆ, ಐದ್ ಪರ್ಸೆಂಟ್ ಉಪಯೋಗ ಆಗಲ್ಲ ಅಂತ ಹೇಳ್ತಿದ್ದಾರೆ. ಹಂಗಿರಬೇಕಾರೆ ಮೊದಲನೇ ಪ್ರಶ್ನೆ, ನೀವು ಯಾಕೆ ಓದ್ಬೇಕು, ಯಾರನ್ನ ಉದ್ಧಾರ ಮಾಡಕ್ಕಾಗಿ ಓದ್ಬೇಕು, ಅದರಿಂದ ಏನ್ ಪರಿಣಾಮ ಆಗ್ತಿದೆ? ಎಲ್ಲರೂ ಕಂಪ್ನಿಗಳಿಗೆ ಸೇರೋದು, ಸಿಟಿಗೆ ಸೇರ್ಕೊಳ್ಳೋದು, ಇಲ್ಲ ಬೇರೆ ದೇಶಕ್ಕೆ ಹೋಗೋದು, ಯಂತ್ರ ತರದ ಜೀವನ ಮಾಡ್ತಿದ್ದಾರೆ. ಅದ್ರದ್ದು ಆರೋಗ್ಯದ ಮೇಲೆ ಏನು ಅದ್ರ ಪರಿಣಾಮ, ಇವೆಲ್ಲ ಯೋಚನೆ ಮಾಡಿದ್ರೆ ಅದ ಅವಶ್ಯಕತೆನ. ಆಮೇಲೆ ತಂದೆ ತಾಯಿಗಳೆಲ್ಲ ಹಳ್ಳಿಯಲ್ಲಿ ಬದುಕ್ತಾ ಇರ್ತಾರೆ, ಅವ್ರ ಕಷ್ಟ ಸುಖಗಳಿಗೆ ಕೂಡ ಬಂದು ಹೋಗಕ್ಕಾಗಲ್ಲ. ಆ ತರದ ಜೀವನ, ಅರ್ಧ ಜೀವನ ಟ್ರಾಫಿಕ್ ಅಲ್ಲಿ ಕಳಿತೀರಿ. ಸಣ್ಣ ವಯಸ್ಸಿನಲ್ಲೇ ಬರಬಾರ್ದು ಕಾಯಿಲೆಗಳೆಲ್ಲ ಮೈ ಮೇಲೆ ತಂದ್ಕೊಡ್ತಾರೆ. ಕೂಡ್ಸಿಟ್ಟಿರೋ ದುಡ್ಡೆಲ್ಲ ಖರ್ಚು ಮಾಡಿದ್ರು ಅದು ಆರೋಗ್ಯ ರಿಪೇರಿ ಆಗಲ್ಲ. ಮತ್ತೆ ಎದಕ್ಕಾಗಿ ನೀವು ಓದ್ತಿದ್ರಿ, ಎದಕ್ ರೆಡಿಯಾಗಿ, ಯಾವ ತರದ ಜೀವನ ಶೈಲಿಗಾಗಿ ರೆಡಿ ಆಗ್ತಿದ್ರಿ, ಇದರಿಂದ ಏನ್ ಅನುಕೂಲ ಇದೆ ನಿಮ್ಗೆ? ಎಲ್ಲ ಪ್ರಾಣಿ ಪಕ್ಷಿಗಳು ನೋಡ್ರಿ, ಯಾವ ನೌಕರಿ ಅನ್ನೋದು ಯಾವ ಮಾಡ್ತಿಲ್ಲ. ನಾವು ಮನುಷ್ಯರು ಮಾತ್ರ ಯಾಕೆ ನಮ್ಮ ಜೀವನದಲ್ಲಿ ಕೆಲಸ ಮಾಡ್ಬೇಕು? ಪ್ರಾಣಿ ಪಕ್ಷಿಗಳು ಯಾವ ಅದ್ರ ಜೀವನದಲ್ಲಿ ಕೆಲಸ ಅನ್ನೋ ಕಾನ್ಸೆಪ್ಟೇ ಇಲ್ಲ. ನಾವ್ಯಾಕೆ ವರ್ಕ್ ಮಾಡ್ಬೇಕು, ಕೆಲಸ ಮಾಡ್ಬೇಕು ಅನ್ನೋದು ನಾವು ಪ್ರಶ್ನೆ ಮಾಡ್ಕೊಂಡು ವಿಚಾರ ಮಾಡ್ಬೇಕು. ಈಗ ಕೆಲಸ ಮಾಡಕತ್ತೀವಿ ಅಂದ್ರೆ ಅದು ಯಾರ ಉದ್ಧಾರಕ್ಕೆ, ಯಾರಿಗ ಅನುಕೂಲ ಆಗಾಕ, ಇವೆಲ್ಲ ಪ್ರಶ್ನೆ ವಿಚಾರ ಮಾಡಿದ್ರೆ ನಿಮ್ಗೆ ಎಲ್ಲರಿಗೂ ಅರ್ಥ ಆಗುತ್ತೆ. ಈಗ ಪ್ರಶ್ನೆ ಮಾಡ್ಲಿಲ್ದಂಗೆ ಒಂದು ಕುರಿ ಹೋದ್ರೆ ಕುರಿ ಹಿಂಡು ಹೋದಂಗೆ ನಾವು ಹೋಗ್ತಾ ಇದ್ರೆ ಆ ಮೊದಲನೇ ಕುರಿ ಬಾವಿಗೆ ಬೀಳಕ್ ಹೊಂಟೈತೋ ಹಳ್ಳಕ್ ಬೀಳಕ್ ಹೊಂಟೈತೋ ಗೊತ್ತಿಲ್ಲ. ಹೆಚ್ಚಿನ ಜನ ಹೋದ್ರು ಕೂಡ ಅದು ಸರಿ ಇರ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಅಲ್ಲಿ ನಾವು ಪ್ರಶ್ನೆ ಮಾಡ್ಕೋಬೇಕು, ವಿಚಾರ ಮಾಡ್ಬೇಕು, ನಮ್ಗೆ ಗೊತ್ತಾಗುತ್ತೆ ಅದು ಒಳ್ಳೇದ ಕೆಟ್ಟದ ಅನ್ನೋದು. ಅದ್ರ ಮೇಲೆ ಅರ್ಥ ಆಗುತ್ತೆ. ನಾವು ಸರಿಯಾದ ದಾರಿ ಯಾವ್ದೋ, ಜೀವನ ಯಾವ್ದೋ ಗೊತ್ತಾಗಿ ಆ ದಾರಿ ಹಿಡ್ಕೊಳಕ ಅವಕಾಶ ಆಗುತ್ತೆ.
ಸರ್, ಈಗ ನಿಮ್ಮ ಮಕ್ಕಳನ್ನ ಶಾಲೆಗಂತೂ ಕಳಿಸ್ತಿಲ್ಲ ನೀವು, ಹಂಗಂತ ಬರೀ ವ್ಯವಸಾಯ ಅಷ್ಟೇ ಕಲಿತಾರ, ಜೊತೆಗೆ ಬೇರೆ ಏನಾದ್ರು ಕಲಿತಿದಾರ?
ಅವ್ರಿಗೆ ಏನು ಅವಶ್ಯಕತೆ ಬೀಳುತ್ತೋ, ಏನು ಆಸಕ್ತಿ ಐತೋ ಅವೆಲ್ಲವೂ ಕಲಿ.
ಇಲ್ಲ.
ಹಂಗ ಒಂದೇ ಕಲಿಬೇಕು ಅನ್ನೋ ಚೌಕಟ್ಟು ಯಾವ್ದು ಇಲ್ಲಿ ಇಲ್ಲ. ಅವ್ರ ಹತ್ರ ಬೇಕಾದಷ್ಟು ಸಮಯ ಇರುತ್ತೆ, ಅವ್ರಿಗೆ ಏನು ಬೇಕೋ ಅವ್ರು ಕಲಿತಾ ಇರ್ತಾರೆ.
ಸೊ ನಿಮ್ಗೆ ಹೇಗೆ ಅನಿಸ್ತದೆ ಈ ಲೈಫ್?
ಚೆನ್ನಾಗಿ ಅನಿಸ್ತಿದೆ.
ತಮ್ಮನ ಜೊತೆ ಎಲ್ಲ ತುಂಬಾ ಟೈಮ್ ಸಿಗುತ್ತೆ ಅನ್ಸುತ್ತೆ ಆಟ ಆಡಕ್ಕೆ.
<laughs> ಸಿಗುತ್ತೆ.
ಹೌದು. ಈಗ ಅಪ್ಪ ಎಲ್ಲ ತುಂಬಾ ಕಾರ್ಯಕ್ರಮ ಮಾಡ್ತಿರ್ತಾರೆ, ಸೊ ನಿಮ್ಮ ಇನ್ವಾಲ್ವ್ಮೆಂಟ್ ಏನಾದ್ರು ಇರುತ್ತೆ ಇದ್ರಲ್ಲಿ?
ಇರುತ್ತೆ ತುಂಬಾ. ಈವೆಂಟ್ ಮಾಡಿದಾಗ ಫಸ್ಟ್ ಮಾಡೋದು ಪೋಸ್ಟರ್ಸು, ಅದೆಲ್ಲ ನಾನು ಅವನು ಮಾಡ್ತೀವಿ.
ಹ್ಮ್ ಹ್ಮ್
ಅದಾದಮೇಲೆ ಈವೆಂಟ್ ದಿನ ಎಲ್ಲ ನಮ್ಮ ಸ್ಟಾಲ್ಸ್ ಎಲ್ಲ ಹಾಕಿರ್ತೀವಿ, ಅದರಲ್ಲಿ ಪ್ರೊಡ್ಯೂಸ್ ಎಲ್ಲ ನಾವೇ ರೆಡಿ ಮಾಡ್ತೀವಿ. ಆ ಥರ ಎಲ್ಲ.
ಸೊ ಮ್ಯಾನೇಜ್ಮೆಂಟ್ ಏನೇನ್ ಬರುತ್ತೋ ಅದೆಲ್ಲ ನೀವೇ ಮಾಡ್ತೀರಾ, ಅಪ್ಪ ಅಮ್ಮಂಗೆಲ್ಲ ಹೆಲ್ಪ್ ಮಾಡ್ತೀರಾ ಅದ್ರಲ್ಲಿ?
ನಾವೇ.
ಸೊ ನಿಮ್ಮ ಫ್ಯೂಚರ್ ಗೋಲ್ ಅಂತ ಏನಾದ್ರು ಇದೆಯಾ?
ಇಲ್ಲ.
ಇದೇ ಮಾಡ್ಬೇಕು, ಈ ತರ ಮಾಡ್ಬೇಕು ಅಂತ ಪ್ರೆಷರ್ ಇಲ್ಲ?
ಇಲ್ಲ.
ಸೊ ಆರಾಮಾಗಿದ್ದೀರಾ, ಲೈಫ್ ಅಂತ ನಿಮ್ಗೆ ತುಂಬಾ ಇಷ್ಟ ಆಗ್ತದೆ. ಸೊ ನೆಕ್ಸ್ಟ್ ಏನಾದ್ರು ಕಲಿತಿದ್ರಾ ನೀವು ಓನಾಗಿ ಏನಾದ್ರು ಮಾಡೋದಕ್ಕೆ? ಇಲ್ಲಿವರೆಗೂ ಅಪ್ಪ ಏನ್ ಮಾಡ್ತಿದ್ರು ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ರಾ, ಮ್ಯಾನೇಜ್ಮೆಂಟ್ ಮಾಡ್ತಿದ್ರಾ? ನಿಮ್ದೇ ಓನಾಗಿ ಏನಾದ್ರು ಮಾಡ್ಬೇಕು ಅಥವಾ ಬೇರೆ ದಿಕ್ಕಿನಲ್ಲಿ ಹೋಗ್ಬೇಕು ಅನ್ನೋಂಥದ್ದು ಏನಾದ್ರು ಇದೆಯಾ?
ಇಂಟ್ರೆಸ್ಟ್ ಮೇಲೆ ಒಂದೇ ಅಂತ ಏನು ಇಟ್ಕೊಂಡಿಲ್ಲ, ಇನ್ನೂ ಎಕ್ಸ್ಪ್ಲೋರ್ ಮಾಡ್ತಿದ್ದೀವಿ.
ಹ್ಮ್.
ಯಾವಾಗ ಏನು ಇಂಟ್ರೆಸ್ಟ್ ಇರುತ್ತೋ ಅಂತ ಅದ್ರ ಸುತ್ತಲೂ ಎಲ್ಲಾದರೂ ಹೋಗ್ತೀವಿ. ಈಗ ಬಟರ್ಫ್ಲೈಸ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇದೆ. ಅದ್ರ ನಮ್ಮ ಹತ್ರ ಇರೋದೆಲ್ಲ ಏನೇನಿದೆ ಎಲ್ಲ ಐಡೆಂಟಿಫೈ ಮಾಡಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊತಿದ್ದೀನಿ. ಅದ್ರ ಮೇಲೆ ಒಂದು ಮೂರು ದಿನ ವರ್ಕ್ಶಾಪ್ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ.
ಓಕೆ ಓಕೆ ಈಗ ನಿಮ್ಮ ಫಾರ್ಮ್ ಅಲ್ಲಿ ಎಷ್ಟು ತರ ಬಟರ್ಫ್ಲೈಸ್ ನ ನೀವು ಐಡೆಂಟಿಫೈ ಮಾಡಿದ್ದೀರಾ?
ಇವಾಗ ತನಕ ಸಿಕ್ಸ್ಟಿ ಫೈವ್ ಮಾಡಿದ್ದೀವಿ.
ಹಾ.
ಆದರೆ ದಿನ ಒಂದೊಂದು ಸಿಗ್ತಾ ಇರ್ತವೆ ಹೊಸದು.
ಓಕೆ, ಇನ್ನ ಆ್ಯಡ್ ಆಗೋ ಚಾನ್ಸ್ ಇದೆ ಅಂತ. ಬರ್ಡ್ಸ್ ಬಗ್ಗೆ?
ಬರ್ಡ್ಸ್ ಒಂದು ಸೆವೆಂಟಿ ಫೈವ್ ಐಡೆಂಟಿಫೈ ಮಾಡಿದ್ದೀವಿ.
ಸೊ ಅದರೆಲ್ಲರ ಬಗ್ಗೆ ನಿಮಗೆ ಗೊತ್ತಿದೆ?
ನಮ್ಮ ಹತ್ರ ಇರೋವೆಲ್ಲ ಗೊತ್ತಿದೆ.
ಓಕೆ. ಮತ್ತೆ ಈ ಈ ಫಾರ್ಮ್ ಎಲ್ಲ ಹೆಂಗಿದೆಯಲ್ಲ, ಅಂದ್ರೆ ಪ್ರಾಪರ್ ಆಗಿ ದಾರಿ ಹಿಂಗೆ ಇರಬೇಕು ಅನ್ನೋ ತರ ಇಲ್ಲ. ಸೊ ಇಲ್ಲಿ ಹಾವು ಬರುತ್ತೆ ಅನ್ನೋ ರೀತಿ ಏನಾದ್ರು ಭಯಗಳಿದೆಯಾ ನಿಮ್ಗೆ?
ಹಾವು ಬಗ್ಗೆ ಎಲ್ಲ ನಾಲೆಜ್ ಇದೆ. ನಮ್ಮ ಹತ್ರ ಏನೇನು ಏನೇನು ಸ್ಪೀಶೀಸ್ ಇದೆ, ಯಾವ್ದು ವೆನಮಸ್, ಯಾವ್ದು ನಾನ್ ವೆನಮಸ್ ಎಲ್ಲ ಗೊತ್ತು.
ಹ್ಮ್.
ಅದಕ್ಕೆ ಭಯ ಏನಿಲ್ಲ.
ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಹೇಗೆ ತಗೋತಿದ್ದೀರಾ?
ಬುಕ್ಸ್ ಬುಕ್ಸಿಂದ, ಇಂಟರ್ನೆಟ್ಟಿಂದ.
ಓಕೆ. ಸೊ ಈ ಗೂಗಲ್ ಎಲ್ಲ ಎಷ್ಟು ಮಟ್ಟಿಗೆ ಯೂಸ್ ಮಾಡ್ತೀರಾ ನೀವು?
ಮಾಡ್ತೀವಿ. ಫಸ್ಟ್ ಬುಕ್ಸ್ ರಿಫರ್ ಮಾಡ್ತೀವಿ, ಆಮೇಲೆ ಗೂಗಲ್ ರೆಫರ್ ಮಾಡ್ತೀವಿ. ನನಗೆ ಕುಕ್ಕಿಂಗು ಮತ್ತು ಬೇಕಿಂಗ್ ತುಂಬ ಇಂಟ್ರೆಸ್ಟು. ಬೇರೆ ಬೇರೆ ರೆಸಿಪೀಸ್ ಎಲ್ಲ ಟ್ರೈ ಮಾಡ್ತಾ ಇರ್ತೀನಿ, ಟ್ರೆಡಿಷ್ನಲ್ ರೆಸಿಪೀಸು.
ಹ್ಮ್.
ಅದರಲ್ಲಿ ಚೆನ್ನಾಗಿರೋವೆಲ್ಲ ಬ್ಲಾಗ್ ಮಾಡಿದ್ದೀನಿ, ಅದ್ರಲ್ಲಿ ಹಾಕ್ತಾ ಇರ್ತೀನಿ.
ಓ, ನಿಮ್ಮದೇ ಬ್ಲಾಗ್ ಇದೆಯಾ? Very good.
Blog ಹೆಸರು ಟ್ರೂ ಫುಡ್ ಅಂತ.
True food.
ಹಾಂ. ನಾವು ಮಿಲ್ಕು ಮಿಲ್ಕ್ ಪ್ರಾಡಕ್ಟ್ಸ್ ಯೂಸ್ ಮಾಡಲ್ಲ ಮನೆಯಲ್ಲಿ. ಮಿಲ್ಕಿಗೆ ಆಲ್ಟರ್ನೇಟಿವ್ ಆಗಿ ತೆಂಗಿನ ಹಾಲು ಯೂಸ್ ಮಾಡ್ತೀವಿ. ಬೆಣ್ಣೆ, ತುಪ್ಪ ಎಲ್ಲದಕ್ಕೂ ಕೋಕೋನಟ್ ಆಯಿಲು. ಬೇಕಿಂಗ್ ಮಾಡಿದಾಗ ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ ಏನೂ ಯೂಸ್ ಮಾಡೋದಿಲ್ಲ. ನಾರ್ಮಲಾಗಿ ಎಲ್ಲರೂ sugar, maida, white rice, white salt ಎಲ್ಲ ಅದೆಲ್ಲ ಯೂಸ್ ಮಾಡ್ತಾರೆ. ಆದರೆ ಅದೆಲ್ಲ ಒಳ್ಳೆಯದಲ್ಲ. ಅದಕ್ಕೆ ಆಲ್ಟರ್ನೇಟಿವ್ ಆಗಿ ನಾವು ಮೈದಾಗೆ ವೀಟ್ ಫ್ಲೋರು ಮತ್ತು ಮಿಲೆಟ್ಸಿಂದ ಹಿಟ್ಟು ಯೂಸ್ ಮಾಡ್ತೀವಿ. ಶುಗರಿಗೆ ಬೆಲ್ಲ, ಆಯಿಲು ರಿಫೈನ್ಡ್ ಆಯಿಲ್ ಯೂಸ್ ಮಾಡಲ್ಲ. ನಮ್ಮದೇ ತೋಟದ್ದೇ ತೆಂಗಿನಕಾಯಿಂದ ಆಯಿಲ್ ಮಾಡಿ ಅದನ್ನು ಯೂಸ್ ಮಾಡ್ತೀವಿ. ಆಮೇಲೆ ಸಾಲ್ಟಿಗೆ ರಾಕ್ ಸಾಲ್ಟ್.
ನನಗೆ ಇಂಟ್ರೆಸ್ಟ್ ಇರೋದು ಡ್ರಾಯಿಂಗ್ ಇದೆ, ಚೆಸ್ ಮೇಲೆ ಇಂಟ್ರೆಸ್ಟ್ ಇದೆ, ಎಲ್ಲ ಹಾರ್ಸ್ ರೈಡಿಂಗು, ಫಿಸಿಕಲ್ ಆಗಿ ಮಾಡೋದೆಲ್ಲ ಇಂಟ್ರೆಸ್ಟ್ ಇದೆ.
ಈ ಹಾರ್ಸ್ ರೈಡಿಂಗ್ ಎಲ್ಲ ಫಿಸಿಕಲ್ ಆಗಿ ಮಾಡಿದ್ದೀರಲ್ಲ ನೀವು ತಂದೆ?
ಹ್ಞೂ, ನಮ್ಮ ಇದ್ವು ಹಾರ್ಸಸ್, ಇವಾಗಿಲ್ಲ.
ಓಕೆ.
ಅದು ವೈಲ್ಡ್ ಹಾರ್ಸು ಆ್ಯಕ್ಚುಲಿ.
ಹಾ.
ಸೊ ನಾನೇ ಟ್ರೈನ್ ಮಾಡಿದ್ದೀನಿ. ನನಗೆ ಹೆಂಗೆ ಬೇಕೋ ಹಾಗೆ ಟ್ರೈನ್ ಮಾಡಿಕೊಂಡು ನಾನು ಹಂಗೆ ಕಲಿತಾ ಇದ್ದೆ. ಸೊ ಅದನ್ನು ರೈಡ್ ಮಾಡ್ತಾ ಇದ್ದೆ. ಸ್ಪೋರ್ಟ್ಸ್ ಬಗ್ಗೆನೂ ಸ್ವಲ್ಪ ಇಂಟ್ರೆಸ್ಟ್ ಇದೆ. ಹ್ಯಾಂಡಿಕ್ರಾಫ್ಟ್ಸ್ ಮಾಡೋದು, ಕೊಕೊನೆಟಿಂದ, ಬ್ಯಾಂಬೂಯಿಂದ ಅದೆಲ್ಲ ಮಾಡ್ತೀನಿ. ಸೈಕ್ಲಿಂಗ್ ಮಾಡೋದು ಇಂಟ್ರೆಸ್ಟ್ ಇದೆ. ಬುಕ್ಸು ಓದೋದು ಇಂಟ್ರೆಸ್ಟ್ ಇದೆ, ನಾವೆಲ್ಸು, ಕಾಮಿಕ್ಸ್ ಎಲ್ಲ. ಇವಾಗ ನಾನು ಮಡ್ ಬಿಲ್ಡಿಂಗ್ ಬಗ್ಗೆ ಕಲಿತಾ ಇದ್ದೀನಿ.
ಹ್ಮ್ ಹ್ಮ್.
ಅದರೆಲ್ಲ ರಿಸರ್ಚ್ ಎಲ್ಲ ಮಾಡ್ತಾ ಇದ್ದೀನಿ.
ಸೊ ಅದ್ರ ರಿಲೇಟೆಡ್ ಏನಾದ್ರು ಮಾಡಿದ್ದೀರಾ ಇಲ್ಲಿವರೆಗೂ?
ಹ್ಞೂ, ನಾನು ಪ್ಲಾಸ್ಟ್ರಿಂಗು ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ರೂಮ್ ಅಲ್ಲೆಲ್ಲ ಮಾಡಿದ್ದೀನಿ ಪ್ಲಾಸ್ಟ್ರಿಂಗ್.
ಅದೆಲ್ಲ ನೀವೇ ಡಿಸೈನ್ ಮಾಡ್ಕೊಂಡಿರೋದು.
ಹ್ಞೂ
ಸೊ ಅದಕ್ಕೆ ಅಪ್ಪ ಅಮ್ಮ ಸಪೋರ್ಟ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಇದೆಲ್ಲ ಪ್ಯಾಚಸ್ ನಾವು ಟ್ರಯಲ್ಸ್ ಹಾಕಿದ್ದೀವಿ ನಾವು ಮನೆ ಒಳಗೆಲ್ಲ ಪ್ಲಾಸ್ಟ್ರಿಂಗ್ ಮಾಡೋಕ್ಕೆ. ಸೊ ಅವೆಲ್ಲ ಕ್ರ್ಯಾಕ್ಸ್ ಬಂದಿದ್ದಾವೆ, ಅಲ್ಲೆಲ್ಲ ಇದಾವೆ ನೋಡಿ ಪ್ಯಾಚಸ್.
ಎಲ್ಲಿ? ಓಕೆ.
ಸೊ ಇವು ನಾಲ್ಕು ಸಕ್ಸಸ್ ಆಗಿದ್ದಾವೆ,
ಈ ನಾಲ್ಕು ಓಕೆ.
ಚೆನ್ನಾಗಿ ಬಂದಿದ್ದಾವೆ.
ಹ್ಮ್ ಹ್ಮ್.
ಇದರಲ್ಲಿ ನಾವು ಇದು ಚೂಸ್ ಮಾಡಿದ್ವಿ ಒಳಗೆಲ್ಲ ಪ್ಲಾಸ್ಟ್ರಿಂಗ್ ಮಾಡೋಕ್ಕೆ. ಇದು ರಫ್ ಆಗಿರುತ್ತೆ, ಇದು ಸ್ಮೂತ್ ಆಗಿರುತ್ತೆ, ಇದು ವಾಟರ್ ಪ್ರೂಫ್ ಇದೆ, ಸೈನ್ ಇದೆ ನೋಡಿ.
ಓಕೆ. ಓಕೆ. ಹೌದು.
ಸೊ ಇದು ವಾಟರ್ ಪ್ರೂಫ್. ಸೊ ನಾವು ಇದನ್ನ ಒಳಗೆಲ್ಲ ಮಾಡಿದ್ದೀವಿ ಒಂದು ರೂಮು.
ಹ್ಮ್ ಹ್ಮ್ ಹ್ಮ್.
ಇದು ನಾವು ಎಷ್ಟು ಬೇಕೋ ಅಷ್ಟು ಲೇಯರ್ಸ್ ಹಾಕ್ಕೊಂತ ಹೋದರೆ ಅಷ್ಟು ಸ್ಮೂತ್ ಬರುತ್ತೆ.
ಹ್ಮ್.
ತ್ರೀ ಲೇಯರ್ಸ್ ಹಾಕ್ತೀವಿ ಬೇಸಿಕ್ಲಿ. ಇದು ಸ್ಯಾಂಡ್ ಆ್ಯಂಡ್ ಮಡ್ ಮಿಕ್ಸ್ ಮಾಡ್ತೀವಿ, ಅದು ಮಾಡಿ ಸಿಮೆಂಟ್ ಥರ ಹಾಕ್ತೀವಿ.
ಸೊ ಆಮೇಲೆ ರಬ್ಬರ್.
ಇದು ಅಷ್ಟೇ ರಬ್ ಮಾಡಿದ್ದು ಸ್ಟೋನಿಂದ.
ಹ್ಮ್ ಹ್ಮ್.
ಇದು ವಾಟರ್ ಪ್ರೂಫ್ ಆಗುತ್ತೆ, ಇದು ಆಗಲ್ಲ.
ಓಕೆ, ನಾರ್ಮಲ್ ಆಗಿ ಮಾಡಿದ್ರೆ ಆಗಲ್ಲ.
ಇಲ್ಲ, ಹ್ಞೂ ಹೌದು.
ಯಾವಾಗ ಸ್ಟೋನಿಂದ ರಬ್ ಮಾಡ್ತೀವೋ ಅವಾಗ ವಾಟರ್ ಪ್ರೂಫ್ ಆಗಿ ವರ್ಕ್ ಆಗುತ್ತೆ.
ಇದ್ರ ಮೇಲೆಲ್ಲ linseed oil, wax proofing ಮಾಡ್ಬೋದು.
ಓಕೆ.
ಇದು ವಾಲಂಟಿಯರ್ಸ್ ಬಂದಿದ್ದಾರೆ ಒಂದು ಬ್ಯಾಚು, ಅವರು ನಾವು ಎಲ್ಲ ಸೇರ್ಕೊಂಡು ಮಾಡಿದ್ವಿ.
ಓಕೆ.
ನಾನು ಕಲಿಸಿದ್ದೀನಿ ಅದೆಲ್ಲ.
ಓಕೆ, ಅವ್ರಿಗೆಲ್ಲ ನೀವು ಹೇಳ್ಕೊಟ್ಟಿದ್ದೀರಾ?
ಹೌದು.
ಸೊ ಇದು ಕಂಪ್ಲೀಟ್ ಪ್ಲಾಸ್ಟರಿಂಗ್ ಆಗಿರುವಂಥ ಒಂದು ರೂಮ್.
ಹಾಂ.
ನಮ್ಮ ರಾಜ್ಯದಿಂದನೂ ಬಂದಿದ್ದಾರೆ, ಹೊರ ರಾಜ್ಯದಿಂದನೂ ಬಂದಿದ್ದಾರೆ ವಾಲಂಟಿಯರ್ಸ್.
ಹಾಂ ಹಾಂ.
ಹಾ, ಎಲ್ಲ ಮು- ಮುಂಬೈ, ಹಿಮಾಚಲ್ ಪ್ರದೇಶ, ನಮ್ಮ ಕರ್ನಾಟಕದವರು ಎಲ್ಲರೂ ಇದ್ರು.
ಓಕೆ.
ಗೌರ್ಮೆಂಟ್ ನೌಕರಿ ಮಾಡೋರು ಇದ್ರು, ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ರು, ಅಡ್ವರ್ಟೈಸ್ಮೆಂಟ್ ಫೀಲ್ಡ್ ಅಲ್ಲಿ, ಫಿಲಿಂ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋರು, ಈ ತರ ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ರಂಗದಿಂದ ವಾಲಂಟಿಯರ್ಸ್ ಬಂದಿದ್ರು. ಅದು ಹದಿನೈದು ದಿವಸ ನಾವು ಇಲ್ಲಿ ವಾಲಂಟಿಯರಿಂಗ್ ಪ್ರೋಗ್ರಾಮ್ ಮಾಡಿದ್ವಿ.
ಓಕೆ.
ಆ ಪೀರಿಯಡ್ ಅಲ್ಲಿ ನಾವು ಈ ನ್ಯಾಚುರಲ್ ಬಿಲ್ಡಿಂಗ್ ಇದನ್ನ ಮೆ- ಮುಖ್ಯವಾಗಿದ್ದ ಆಕ್ಟಿವಿಟಿ ಇಟ್ಕೊಂಡಿದ್ವಿ. ಅಲ್ಲಿ ನ್ಯಾಚುರಲ್ ಲಿವಿಂಗ್ ಬರುತ್ತೆ, ಎರಡು ವಿಷಯ ಬರುತ್ತೆ. ಅದರಲ್ಲಿ ಇನ್ಸ್ಟ್ರಕ್ಷನ್ ಇನ್ಸ್ಟ್ರಕ್ಟರ್ ಆಗಿ ನಮ್ಮ ಮಗ ವರ್ಚಸ್ಸು, ಮಗಳು ವಿಶಿಷ್ಟ ಇಬ್ಬರು ಕೂಡ ಇದ್ರು.
ಓಕೆ.
ತರಕಾರಿ ಎಲ್ಲ ಬೆಳೆಯೋದಂಗೆ ಇದನ್ನೆಲ್ಲ ಬೆಡ್ ರೈಸ್ಡ್ ಬೆಡ್ ಮಾಡಿ ಅದನ್ನೆಲ್ಲ ನಮ್ಮ ಮಗಳು ವಿಶಿಷ್ಟ ಹೇಳ್ಕೊಟ್ಲು. ಬಿಲ್ಡಿಂಗ್ ವಿಚಾರಗಳೆಲ್ಲ ವರ್ಚಸ್ ಹೇಳ್ಕೊಟ್ಟ.
ಇಬ್ರು ಸೇರಿ ಇನ್ಸ್ಟ್ರಕ್ಟರ್ಸ್ ಆಗಿದ್ದು ಅದನ್ನ ವಾಲಂಟಿಯರಿಂಗ್ ಪ್ರೋಗ್ರಾಮ್ ನಡೆಸಿರೋದು.
ಈ ಸ್ಕಲ್ಪ್ಚರ್ಸ್ ಎಲ್ಲ ಯಾರು ಸರ್ ಮಾಡಿದ್ದು?
ಹಾ,
ಇದು ಒಬ್ಬರಲ್ಲಿ ಫಿಲಮ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ್ರಲ್ಲ, ಅವರೆಲ್ಲ ಡ್ರಾಯಿಂಗ್ ಮಾಡ್ತಾರೆ ಅಲ್ಲಿ ಫಿಲಮಲ್ಲಿ.
ಹಾಂ ಹಾಂ
ಸೊ ಅವ್ರಿಗೆ ಸ್ಕಿಲ್ ಇದೆ, ಅದು ಅವ್ರು ಮಾಡಿಕೊಟ್ರು.
ಓಕೆ. ಸೊ ವಾಲಂಟಿಯರ್ ಆಗಿ ಯಾರ್ಯಾರು ಬಂದಿದ್ದಾರೋ ಅವ್ರು ಒಂದೊಂದು ಸ್ಕಲ್ಪ್ಚರ್ ಮಾಡಿದ್ದಾರೆ.
ಹ್ಞೂ ಹೌದು. ಇದು ಸಿಂಬಾ, ಮತ್ತು ಇದು ಬಟರ್ಫ್ಲೈ, ಇದು ಸ್ಕ್ವಿರಲ್, ಇದು ಫರ್ನ್ ಅಂತ ಒಂದು ಪ್ಲಾಂಟ್ ಇದೆ ಅದು. ಇದು ಕೇವ್ ಥರ, ಸಿಂಬಾ ಕೇವ್.
ನೈಸ್.
ಹೊರಗೆ ಬಂದು ಆಟ
ಹಾಂ, ಒಳಗೆ ಬಂದು ಆಟ ಆಡ್ತಾ ಇದೆ. ಇಲ್ಲಿ ಇದು ಮಶ್ರೂಮ್ಸ್ ಇಲ್ಲಿದಾವಲ್ಲ, ಇದು ವುಡ್ ಪೇಕರ್, ಇದು ಡ್ರ್ಯಾಗನ್ ಫ್ಲೈ, ಇದೆಲ್ಲ ಒಂದು ಕ್ರೀಪರ್.
ಹಾಂ ಹಾಂ ಹ್ಞೂ ಹ್ಞೂ ಬಳ್ಳಿ.
ಹಾಂ
ಸೊ ಮೇಲೆಲ್ಲ ಮಾಡಿದ್ದೀರಾ?
ಹಾಂ, ಅಲ್ಲೆಲ್ಲ ರಾಬಿಟ್ ಇದೆ, ಮತ್ತು ಸನ್ಬರ್ಡ್ ಇದೆ, ಇಲ್ಲೆಲ್ಲ ಫ್ಲವರ್ಸ್ ಇದ್ದಾವೆ, ರೋಸ್, ಸನ್ಫ್ಲವರ್ ಎಲ್ಲ ಇದೆ.
ಹಾಂ. ಸೊ ಒಟ್ಟಿದು ಈಗೆಲ್ಲ ನೀವು ವಾಟರ್ ಪ್ರೂಫ್ ಆಗಿದೆ ಇದು, ಹೀಗೆಲ್ಲ ಮಾಡಿದ್ಮೇಲೆ ಏನೋ ಮಾಡಿಲ್ವಾ?
ವಾಟರ್ ಪ್ರೂಫ್ ಅಲ್ಲ ಇದು, ಇಲ್ಲ ವಾಟರ್ ಪ್ರೂಫ್ ಅಲ್ಲ. ವಾಟರ್ ಪ್ರೂಫ್ ಇಲ್ಲಿದೆ ನೋಡಿ ಸ್ಮೂತಾಗಿ, ಅದು ವಾಟರ್ ರೆಸಿಸ್ಟೆನ್ಸ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ವಾಲೆಲ್ಲ ಮಣ್ಣಿಂದ ಮಾಡಿದ್ದು ವಸ್ತು, ಕಾಬಿಂದ ಒಳಗೆ. ಇದು ಕಲ್ಲಿಂದ ಮಾಡಿದ್ದು.
ಇಲ್ಲಿವರೆಗೂನಾ?
ಹಾಂ, ಅರ್ಧ ಕಲ್ಲು ಅರ್ಧ ಮಣ್ಣು.
ಅರ್ಧ ಕಲ್ಲು
ಈ ಮೇಲೆ ಗ್ಯಾಪ್ ಕೊಟ್ಟಿದ್ದಾರಲ್ಲ,
ಅದು ವೆಂಟಿಲೇಟರ್.
ಈಗ ವೆಂಟಿಲೇಷನ್ಗೋಸ್ಕರ ಅಲ್ಲಿ ಓಪನ್ ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ, ವಿಂಡೋ ವೆಂಟಿಲೇಷನ್ ಇದೆ ತಾನೆ, ಮತ್ತೆ ಅದರ ಪರ್ಪಸ್ ಏನಿದೆ?
ಹ್ಞೂ ಅಲ್ಲಿಂದ ವಿಂಡೋ ಸೈಡಿಂದ ಎಲ್ಲ ಕೂಲ್ ಏರ್ ಬರುತ್ತೆ, ಅಲ್ಲೆಲ್ಲ ಹಾಟ್ ಏರ್ ಹೋಗುತ್ತೆ. ಅಂದರೆ ನಾವು ಉಸಿರು ಬಿಡ್ತೀವಲ್ಲ, ಅದೆಲ್ಲ ಒಳಗಿಂದ ಹೋಗುತ್ತೆ ವೆಂಟಿಲೇಷನ್.
ಸೊ ನೀವು ಉಸಿರು ಬಿಡೋದೆಲ್ಲ ಹಾಟ್ ಏರ್ ಅಕ್ಯುಮುಲೇಟ್ ಆಗಿರೋದು ಆಚೆಯಿಂದ ಹೋಗುತ್ತೆ, ಇಲ್ಲ ಅಂತಂದ್ರೆ ಓಕೆ.
ಹಾಂ ಹೌದು, ಅದಕ್ಕೆ ವೆಂಟಿಲೇಟರ್ ಬೇಕು.
ಅದಕ್ಕೆ ಇದು ಈ ventilator for the hot air.
ಹ್ಞೂ
So ಇದು ಒಳಗಡೆಯಿಂದ ಕೂಲ್ ಏರ್ ಬರೋದಕ್ಕೆ ವಿಂಡೋಸ್.
ಏರ್ ಸರ್ಕ್ಯುಲೇಷನ್ ಆಗುತ್ತೆ.
ಓಕೆ.
ಇಲ್ಲೆಲ್ಲ ಒಳಗೂ ಪ್ಲಾಸ್ಟಿಂಗ್ ಮಾಡಿದ್ದೀವಿ.
ಹಾಂ ಹಾಂ. ಓ, ಬರೀ ಮಣ್ಣು ಹಾಕಿದ್ದಲ್ಲದೆ ಮತ್ತೆ ಪ್ಲಾಸ್ಟರಿಂಗ್ ಮಾಡಿದ್ದೀರಾ?
ಹಾಂ, ಫಿನಿಶಿಂಗ್.
ಓಕೆ. ಇದು ಇಲ್ಲಿ ಓಪನ್ ಇದೆಯಲ್ಲ, ಸೊ ಇದ್ರ ಪರ್ಪಸ್ ಏನು?
ಹಾಂ
ಇಲ್ಲಿ ಮತ್ತೆ ಆಲ್ರೆಡಿ ವೆಂಟಿಲೇಷನ್ಗೆ ಇಟ್ಟಿದ್ದೀರಾ, ವಿಂಡೋ ಇದೆ ಮತ್ತೆ.
ಹ್ಞೂ ಇದು ಕೂಲ್ ಏರ್ ಬರೋಕ್ಕೆ ಎ ಸಿ ಥರ ಇದೊಂದು ಕಾನ್ಸೆಪ್ಟು.
ಹ್ಮ್ ಓಕೆ.
ಇದು ಬಾಟಿಲ್ ಇರುತ್ತಲ್ಲ ಹಿಂಗೆ ಹಿಂಗೆ ಇಲ್ಲಿ ಅಗಲ ಇರುತ್ತೆ, ಇಲ್ಲಿ ಇಷ್ಟೇ ಸಣ್ಣದಿರುತ್ತೆ.
ಹೌದು, ಸಣ್ಣ ಇರುತ್ತೆ.
ಸೊ ಇವಾಗ ನಾವು ಅಂದರೆ ಬಿಸಿ ಗಾಳಿ ಬರುತ್ತೆ, ಅಂದರೆ ಕೋಲ್ಡ್ ಬರುತ್ತೆ. ಅದಕ್ಕೆ ಆ ಕಡೆ ದೊಡ್ಡ ಓಪನಿಂಗ್ ಇರುತ್ತಲ್ಲ, ಈ ಕಡೆ ಸಣ್ಣದಿರುತ್ತೆ. ಗಾಳಿ ಬಂದರೆ ಇಲ್ಲಿ ಕೂಲ್ ಏರ್ ಬರುತ್ತೆ.
ಸೊ ಬೇಸಿಕ್ಲಿ ನೀವು ಹೇಳೋದು ಹಾಟ್ ಏರ್ ಏನು ಬರುತ್ತೋ ಅದು ಕೂಲಾಗಿ ನಿಮಗೆ ಒಳಗಡೆ ಬರುತ್ತೆ.
ಹ್ಞೂ ಹಾಂ ಹೌದು.
ಸೊ ಆ ರೀಸನ್ಗೋಸ್ಕರ ಎಕ್ಸ್ಟ್ರಾ ವೆಂಟಿಲೇಷನ್ ಇಟ್ಕೊಂಡಿರೋದು ನೀವು. ಈಗ ವರ್ಚಸ್, ಈಗ ಅಲ್ಲಿಂದನೂ ಕೂಲ್ ಏರ್ ಬರುತ್ತೆ ಅಂತ ಹೇಳಿದ್ ನೀವು ವಿಂಡೋದಲ್ಲಿ ಕೂಡ, ಇದ್ರಲ್ಲಿ ಕೂಡ ಕೂಲ್ ಏರ್ ಬರುತ್ತೆ ಅಂತಿದ್ದೀರಾ. ಎರಡಕ್ಕೂ ಡಿಫ್ರೆನ್ಸ್ ಏನಿದೆ?
ಅದು ನಾರ್ಮಲ್ ಬರುತ್ತೆ, ಇದು ಎಕ್ಸ್ಟ್ರಾ ಕೂಲ್ ಬರುತ್ತೆ.
ಓಕೆ, ಸೊ ಇದು ಜಾಸ್ತಿ ಕೂಲ್ ಏನಿರಲ್ಲ, ಸ್ವಲ್ಪ ನಾರ್ಮಲ್ ಏರೇ ಬರುತ್ತೆ.
ಹಾಂ, ನಾರ್ಮಲ್ ಏರ್ ಬರುತ್ತೆ, ನಾರ್ಮಲ್ ಕೂಲಾಗೇ ಇರುತ್ತಲ್ಲ ಸ್ವಲ್ಪ, ಆ ಥರ ಎಕ್ಸ್ಟ್ರಾ ಕೂಲ್.
ಸೊ ಇದು ಸ್ವಲ್ಪ ಎಕ್ಸ್ಟ್ರಾ ಕೂಲ್ ಆಗಿ ಬರುತ್ತೆ. ಸೊ ಇರೋದನ್ನ ಇನ್ನೊಂಚೂರು ಕೂಲ್ ಆಗಿ ಬರುವಂಥದ್ದು.
ಹ್ಞೂ.
ಫ್ರೆಂಡ್ಸ್, ಇಷ್ಟೊತ್ತು ನೀವು ಈ ವಿಡಿಯೋನ ನೋಡಿದ್ದೀರಾ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗಿರುತ್ತೆ. ಬಟ್ ಇದೊಂದು ಚಿಕ್ಕ ಕಣ ಅಷ್ಟೆ. ಸೊ ಈ ಫ್ಯಾಮಿಲಿ ಬಗ್ಗೆ ಇವ್ರು ಹೆಂಗ್ ಬದುಕ್ತಿದ್ದಾರೆ, ಇವರು ಇವರ ಜೀವನ ವಿಧಾನವನ್ನು ಪೂರ್ತಿಯಾಗಿ ಹೆಂಗೆ ಬಿಲ್ಡ್ ಮಾಡ್ಕೊಂಡಿದ್ದಾರೆ ಅಂತ ನಾನು ಕಂಪ್ಲೀಟ್ ಡಾಕ್ಯುಮೆಂಟ್ರಿನೇ ಮಾಡಿದ್ದೀನಿ. ಈ ವಿಡಿಯೋ ಕೆಳಗಡೆನೆ ಡಿಸ್ಕ್ರಿಪ್ಷನಲ್ಲಿ ಅದರ ಫುಲ್ ಲಿಂಕ್ ಇರುತ್ತೆ, ದಯವಿಟ್ಟು ನೋಡಬೇಕಾಗಿ ವಿನಂತಿ. ಡೆಫಿನೆಟ್ಲಿ ನಿಮ್ಗೆ ಆ ಡಾಕ್ಯುಮೆಂಟ್ರಿ ಇಷ್ಟ ಆಗುತ್ತೆ, ತುಂಬ ಜನಕ್ಕೆ ತುಂಬಾನೇ ಇಷ್ಟ ಆಗಿದೆ.